ನೀಟಾಗಿ ಇಷ್ಟು ಹಿಡ್ಕೊ. ಕ್ಲೀನ್ ಹಿಡ್ಕೊಳ್ಳೋ.
ಕಾಲು ಕೈ ಹೋದ್ರೆ ಕಟ್ಟು. ನಮ್ಗೇನಾಗಲ್ಲ ತಾನೆ? ನಾವ್ ಆರಾಮ್ ಮಾಡ್ಕೊಂಡಿದೀವಿ.
ಸರ್, ಸರ್, ಏಯ್ ಸರ್, ಕರೆಕ್ಟಾಗಿದೆಯಾ? ಶ್ರೀಧರ್, ಮಾಡು ಕ್ಲೀನಾಗಿ.
ಕೈ ಆದ್ರೂ ಸ್ವಲ್ಪ ಸ್ಲೋ ಬಿಡು.
ರೋಲ್.
ಸ್ವಲ್ಪ ಕ್ಲೀನ್.
ನೀನು ಅವ್ರ ಮೇಲೆ ಹೋಗೋಣ, ರಿಯಾಕ್ಟ್ ಮಾಡಿ.
ಏ, ಒಂದ್ ನಿಮಿಷ, ಒಂದ್ ನಿಮಿಷ. ಏಯ್, ಬೇಡ ಸರ್, ಒಂಚೂರು ಸರ್, ರೆಡಿ. ಎಲ್ಲರೂ ಕಾಣ್ತಿದ್ದೀರ, ನಾ ಏನ್ ಮಾಡ್ಲಪ್ಪ?
Ready, ready, ready.
ಗ್ಯಾಪ್ನೆ ಬಿಟ್ಬಿಟ್ಟವ್ರು ಕಣೆ ಇವ್ರು ಅವಾಗ್ಲೇ.
ರೋಲಿಂಗ್. ರೋಲಿಂಗ್.
ಆಕ್ಷನ್. ಹೋಗು, ಇಲ್ಲ ಸುಮ್ಮನೆ. ಹಾ, ಬಿಡ್ರಿ ಬಿಡಿ ಬಿಡಿ.
ಓಕೆ.
ಹಿಂದೆ ಬಾ, ಹಿಂದೆ ಬಾ. ಕೈ. ಹಾ, ಏನೇ ಬನ್ನಿ, ಎಲ್ಲ ಈ ಕಡೆ ಬನ್ನಿ.
ಅಯ್ಯೋ sir.
Out, out, out.
ನೀಟಾಗಿ ಇಷ್ಟು ಹಿಡ್ಕೊ. ಕ್ಲೀನ್ ಹಿಡ್ಕೊಳ್ಳೋ.
ಕಾಲು ಕೈ ಹೋದ್ರೆ ಕಟ್ಟು.
ನಾನು ಹೇಳ್ತೀನಿ ಆಕ್ಷನ್ಗೆ.
ನಮ್ಗೇನಾಗಲ್ಲ ತಾನೆ? ನಾವ್ ಆರಾಮ್ ಮಾಡ್ಕೊಂಡಿದೀವಿ.
ಇರು, ಇರು, ಇರು.
ಸರ್, ಸರ್, ಏಯ್ ಸರ್,
ಹಿಂದೆ
ಕರೆಕ್ಟಾಗಿದೆಯಾ? ಶ್ರೀಧರ್, ಮಾಡು ಕ್ಲೀನಾಗಿ.
ಕೈ ಆದ್ರೂ ಸ್ವಲ್ಪ ಸ್ಲೋ ಬಿಡು.
ರೋಲ್.
ಸ್ವಲ್ಪ ಕ್ಲೀನ್.
ನೀನು ಅವ್ರ ಮೇಲೆ ಹೋಗೋಣ, ರಿಯಾಕ್ಟ್ ಮಾಡಿ.
ಏ, ಒಂದ್ ನಿಮಿಷ, ಒಂದ್ ನಿಮಿಷ. ಏಯ್, ಬೇಡ ಸರ್, ಒಂಚೂರು ಸರ್, ರೆಡಿ. ಎಲ್ಲರೂ ಕಾಣ್ತಿದ್ದೀರ, ನಾ ಏನ್ ಮಾಡ್ಲಪ್ಪ?
Ready, ready, ready.
ಗ್ಯಾಪ್ನೆ ಬಿಟ್ಬಿಟ್ಟವ್ರು ಕಣೆ ಇವ್ರು ಅವಾಗ್ಲೇ.
ರೋಲಿಂಗ್. ರೋಲಿಂಗ್.
ಆಕ್ಷನ್. ಹೋಗು, ಇಲ್ಲ ಸುಮ್ಮನೆ. ಹಾ, ಬಿಡ್ರಿ ಬಿಡಿ ಬಿಡಿ.
ಓಕೆ.
ಹಿಂದೆ ಬಾ, ಹಿಂದೆ ಬಾ. ಕೈ. ಹಾ, ಏನೇ ಆಕ್ಷನ್.
ನಾನು, ನನ್ನ ಹೃದಯ ಯಾವತ್ತಿದ್ರೂ ನಿನ್ ಸೊತ್ತು.
ಕೈ ಹಾಕ ಹಾಕು.
ನಿಮ್ಮ ಎದೆ ಬಡಿತ ಕೇಳಬೇಕು ಅನ್ನಿಸ್ತಿದೆ. ಏನು ಅಂತಾರೆ, ಅದಾದ್ಮೇಲೆ ಕೋಪ ಮಾಡ್ಕೋಬೇಡಿ. ಅಲ್ಲಿರೋದು ನಮ್ಮ ಹೃದಯ ಅಲ್ವಾ, ಅದಕ್ಕೆ ಬಡಿತ ಕೇಳಬೇಕು.
ರೋಲ್.
ರೋಲಿಂಗ್.
ಆಕ್ಷನ್.
ಏನು?
ಅಯ್ಯೋ, ಕೋಪ ಮಾಡ್ಕೋಬಿಡಿ. ಅಲ್ಲಿರೋದು ನಮ್ಮ ಹೃದಯ ಅಲ್ವೇ, ಅದಕ್ಕೆ ಒಂದೇ ಒಂದು.
ನಿಮ್ ತಾವ ಸ್ಯಾನೆ ದಿವಸದಿಂದ ಒಂದು ಕೇಳಬೇಕು ಅಂತೀನಿ, ಕೇಳ.
ರೋಲ್.
ಹ್ಞೂ ಅಂತಾರೆ. ಒಂದೇ ಒಂದ್ ಕಿತ್ತ ಏನು? ಅಯ್ಯೋ, ನಾನು ಇನ್ನೂ ಪೂರ್ತಿ ಹೇಳಿಲ್ಲ ಅಷ್ಟು.
ರೋಲ್.
ರೋಲಿಂಗ್.
ಆಕ್ಷನ್.
ಅದು ಸಾನೆ ದಿವಸದಿಂದ ನಿಮ್ ಒಂದು ಕೇಳ್ಬೇಕು ಅನ್ಕಂತೀನಿ, ಕೇಳ.
ಕೇಳಿ.
ಅದು
ಏನು?
ರೋಲಿಂಗ್.
ಆಕ್ಷನ್.
ನಾನು, ನನ್ನ ಹೃದಯ ಯಾವತ್ತಿದ್ರೂ ನಿನ್ ಸೊತ್ತು.
ಮಲ್ಕೊಂಡೆ. ಕೈ ಹಾಕ ಹಾಕೋ ಫಿಲ್ಮ್ ಮಾಡು.
ನಿಮ್ಮ ಅದೇ ಬಡಿತ ಕೇಳಬೇಕು ಅನಿಸ್ತಿದೆ. ಏನು ಅಂತಾರೆ. ಅದಾದ್ಮೇಲೆ ಕೋಪ ಮಾಡ್ಕೋಬೇಡಿ, ಅಲ್ಲಿರೋದು ನಮ್ಮ ಹೃದಯ ಅಲ್ವಾ, ಅದಕ್ಕೆ ಬಡಿತ ಕೇಳೋದು.
ರೋಲ್.
ರೋಲಿಂಗ್.
ಆಕ್ಷನ್.
ಒಂದೇ ಒಂದು ಕಿತ ನಿಮ್ ಎದೆ ಬಡ್ತ ಕೇಳಿಸ್ಕೊಬೋದಾ?
ಏನು?
ಅಯ್ಯೋ, ಕೋಪ ಮಾಡ್ಕೋಬಿಡಿ. ಅಲ್ಲಿರೋದು ನಮ್ಮ ಹೃದಯ ಅಲ್ವೇ, ಅದಕ್ಕೆ ಒಂದೇ ಒಂದು.
ನಿಮ್ ತಾವ ಸ್ಯಾನೆ ದಿವಸದಿಂದ ಒಂದು ಕೇಳಬೇಕು ಅಂತೀನಿ, ಕೇಳ.
ರೋಲ್.
ಹ್ಞೂ ಅಂತಾರೆ. ಒಂದೇ ಒಂದ್ ಕಿತ್ತ ಏನು? ಅಯ್ಯೋ, ನಾನು ಇನ್ನೂ ಪೂರ್ತಿ ಹೇಳಿಲ್ಲ ಅಷ್ಟು.
ರೋಲ್.
ರೋಲಿಂಗ್.
ಆಕ್ಷನ್.
ಅದು ಸಾನೆ ದಿವಸದಿಂದ ನಿಮ್ ಒಂದು ಕೇಳ್ಬೇಕು ಅನ್ಕಂತೀನಿ, ಕೇಳ.
ಕೇಳಿ.
ಅದು
ಏನು? ನನ್ನ ಹೃದಯ ಯಾವತ್ತಿದ್ರೂ ನಿನ್ ಸೊತ್ತು.
ಮಲ್ಕೊಂಡೆ. ಕೈ ಹಾಕ ಹಾಕೋ ಫಿಲ್ಮ್ ಮಾಡು.
ನಿಮ್ಮ ಅದೇ ಬಡಿತ ಕೇಳಬೇಕು ಅನಿಸ್ತಿದೆ. ಏನು ಅಂತಾರೆ. ಅದಾದ್ಮೇಲೆ ಕೋಪ ಮಾಡ್ಕೋಬೇಡಿ, ಅಲ್ಲಿರೋದು ನಮ್ಮ ಹೃದಯ ಅಲ್ವಾ, ಅದಕ್ಕೆ ಬಡಿತ ಕೇಳೋದು.
ರೋಲ್.
ರೋಲಿಂಗ್.
ಆಕ್ಷನ್.
ಒಂದೇ ಒಂದು ಕಿತ ನಿಮ್ ಎದೆ ಬಡ್ತ ಕೇಳಿಸ್ಕೊಬೋದಾ?
ಏನು?
ಅಯ್ಯೋ, ಕೋಪ ಮಾಡ್ಕೋಬಿಡಿ. ಅಲ್ಲಿರೋದು ನಮ್ಮ ಹೃದಯ ಅಲ್ವೇ, ಅದಕ್ಕೆ ಒಂದೇ ಒಂದು.
ನಿಮ್ ತಾವ ಸ್ಯಾನೆ ದಿವಸದಿಂದ ಒಂದು ಕೇಳಬೇಕು ಅಂತೀನಿ, ಕೇಳ.
ರೋಲ್.
ಹ್ಞೂ ಅಂತಾರೆ. ಒಂದೇ ಒಂದ್ ಕಿತ್ತ ಏನು? ಅಯ್ಯೋ, ನಾನು ಇನ್ನೂ ಪೂರ್ತಿ ಹೇಳಿಲ್ಲ ಅಷ್ಟು.
ರೋಲ್.
ರೋಲಿಂಗ್.
ಆಕ್ಷನ್.
ಅದು ಸಾನೆ ದಿವಸದಿಂದ ನಿಮ್ ಒಂದು ಕೇಳ್ಬೇಕು ಅನ್ಕಂತೀನಿ, ಕೇಳ.
ಕೇಳಿ.
ಅದು.
ಏನು?